ನಮಸ್ಕಾರ ವೀಕ್ಷಕರ, OM NEWS KANNADA ವಾಹಿನಿಗೆ ಸ್ವಾಗತ. ಪೊಲೀಸ್ ಠಾಣೆಯ ಮುಂದೆ ತಂದೆಯ ಶವವಿಟ್ಟು ಪ್ರತಿಭಟನೆ ನಡೆಸಿದ ಸಿಪಿಐ ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜೇರಿ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಠಾಣೆಗೆ ಆಗಮಿಸಿದ ಅಣ್ಣಪ್ಪ ಸಂಕಪ್ಪ ಸದಲಗಿ ಅವರಿಗೆ ಕಿರುಕುಳ ಆರೋಪದ ಹಿನ್ನೆಲೆ ಮನನೊಂದ ವ್ಯಕ್ತಿಯೊಬ್ಬರು ಬೆಳಗಾವಿ ಕೆಎಲ್ಇ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಮೃತ ವ್ಯಕ್ತಿಯ ಮೃತದೇಹ ನೇರವಾಗಿ ಹಾರುಗೇರಿ ಪೊಲೀಸ್ ಠಾಣೆಗೆ ತಡರಾತ್ರಿ ತಂದು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಪೊಲೀಸ್ ಠಾಣೆಯ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ.
Still you are in working ಅಲ್ಲಿ ಮೂರು ಯಾವುದು?
ವರ್ಕಿಂಗ್
ಇದೇ ಊರ್ರಿ. ಇವ್ರು ನಮ್ಮ ಫಾದರ್ ರೀ, ಇವ್ರು ನಮ್ಮ ಬ್ರದರ್ ರೀ.
ಇವ್ರ ಫಾದರ್ ಬ್ರದರ್. ಹಾಂ, ಹೇಳ್ರಿ, ಏನು ಸಮಸ್ಯೆ?
ಅಂದ್ ಕರಿಸಿ ಕುಣಿಸಿದಾಗ ಹೇಳ್ರಿ ನಾ ಅವ್ರಿಗೆ.
ನಿಮ್ಮನ್ನ ಅಪ್ಪರ್ನ ತಂದು ಕುನ್ಸಿದ್ರು.
ಕುಣಿಸಿದ್ರಿ ಸರ್.
ಹಾಂ
ಇವ್ರೊಬ್ರು
ನಮ್ಮ ಮಾತಷ್ಟು ಕೇಳ್ರಿ, ಬರೀ ಅವ್ರ ಮಾತ ಕೇಳಬೇಡ್ರಿ, ನಮ್ಮ ಮಾತು ಕೇಳ ಅಂತದಕ್ರಿ.
ಹಾಂ
ಏನಿ ಸುಮ್ ಕುಂಡ್ರು, ನಿನಗೇನು ಗೊತ್ತೈತಿ, ಹೆಚ್ಚು ಮಾತಾಡ್ರಿ ಕಂಪ್ಲೇಂಟ್ ಮಾಡಿ ಒಳಗೆ ಹಾಕ್ತಾನಂತಾರ ಸರ್. ಆಗ ನಾನು ಬಾಯಿ ಮುಚ್ಕೋತಾರ್ರಿ ಅವ್ರು.
ಅಟ್ರಾಸಿಟಿ ಕಂಪ್ಲೇಂಟ್ ತೊಗೊಂಡು ಒಳಗಾಗ್ತಾರೆ.
ಹಾಂ ಹಾಂ ಆ ಪಾರ್ಟಿ ಜೋರ್ ಐತೇನ್ರಿ ಅದು?
ನೀ ಬೆಂಗಳೂರು ಸಾಲಿ ಕಲ್ತ್ರೆ
ಹೊಲ ಕೊಟ್ಟಿದ್ದ ಪಾರ್ಟಿ ಜೋರ್ ಐತೇನ್ರಿ? ಹೊಲದ್ದು ಬಂದಿದ್ರಲ್ಲ ಅವರು.
ಅವರ ಬಾಬು ಕೋಳಿ ಅಂತ ಒಬ್ಬದನ್ರಿ, ಪ್ರತಾಪ್ ಹರೋಲಿ ಅಂತದಾನ, ಅವರೆಲ್ಲ ಏಜೆಂಟ್ ರೀ, ಪಿ ಎಸ್ ಐ ಏಜೆಂಟ್ ರೀ ಅವರೆಲ್ಲ.
ಹಾಂ, ಏನದಾರ ಅವರೆಲ್ಲ? ಓಹೋ ಹೋ.
ಅವ್ರ ಜಮೀನಿದ್ದ ಸದಾಶಿವ ಮಾರುತಿ
ಜಮೀನು ಇಲ್ಲ, ಏನೂ ಇಲ್ಲ ಸಂಬಂಧ. ಅವ್ರೇನ್ರಿ ಮನಿ ಖಾಲಿ ಮಾಡಿಸವ್ರ.
ಹಾಂ ಹಾಂ ಗುಂಡಾಗರ್ದಿದಿಂದ.
ಸದಾಶಿವ ಮಾರುತಿ ಸೌದಿ ಅವ್ರ ಜಮೀನು ಅದು.
ಹೌದೇ?
ಅದನ್ನ ನಾವು ಇಪ್ಪತ್ತು ವರ್ಷ ತಗೊಂಡಿದ್ದೀವಿ.
ನೀವು ಕಾಸ್ಟಿದಿಂದ ಯಾವ್ದ್ರಿ ನಿಮ್ಮ ಕಾಸ್ಟ್?
ನಾವು ಜೈನ್ರ, ಜೈನ್.
ಜೈನ್ರ. ಓಹೋ. ಇನ್ನೊಂದು ಹೇಳ್ತೀನಿ, ಇದು ಈಗ ಹೇಳ್ಬಿಡ್ತೀನಿ ನಿಮ್ಗೆ. ಏನಾಗೈತೆ ಅಂದ್ರೆ ಒಂದು ಎಸ್ ಸಿ ಎಸ್ ಟಿದು ಒಂದು ಏನೈತಲ್ಲ, ಒಂದು ಇದನ್ನೈತಿ ಏನ ಅಟ್ರಾಸಿಟಿ.
ಹ್ಮ್ ಎರಡನೇ
ಈಗ ಎಲ್ಲರಿಗೂ ಅಟ್ರಾಸಿಟಿದು ಏನು ಬಗರಿ.
ನಮ್ಮ ಫಾದರ್ನ ತೊಗೊಂಡ್ರಿ ಗೋಕಾಕ್ದಾಗ ಅಡ್ಮಿಟ್ ಅದನ್ರಿ,
ತಾರೀಕು ಕಂಪ್ಲೀಟ್ ತಗೊಂಡ್ರ.
ಹಾಂ ಹಾಂ
ಇಪ್ಪತ್ತು ದಿನ ಆತ್ರ ನಾ ಅಲ್ಲೇ ಅದನ್ರಿ. ನಾ ಇವ್ರನ್ನೇನೋ ಬಂದ ಇವ್ರನ್ನ ಜಾತಿ ನಿಂದನೆ ಮಾಡಿ ಅಂತೇಳಿ ನನ್ನ ಮೇಲೆ ಇವ್ರು ಕಂಪ್ಲೇಂಟ್ ಇದನ್ನ ಬರ್ಸ್ಕೊಂಡಾರ,
ಈ ಮನೆ ಫೆಬ್ರವರಿ ಎರಡನೇ
ತೊಗೊಂಡ್ರು ಕಂಪ್ಲೇಂಟ್.
ತೊಗೊಂಡಾರ.
ತಾರೀಕು ತಗೊಂಡಾರ್ರಿ.
ನೀವು ಕೊಟ್ಟಿದ್ದು ತೊಗೊಳ್ಳಿಲ್ಲ, ಅವ್ರು ಕೊಟ್ಟಿದ್ದು ತೊಗೊಂಡ್ರು.
ಹಾ, ಫೆಬ್ರವರಿ ಎರಡನೇ ತಾರೀಕು
ವೆರಿ ಗುಡ್. ಅಂದ್ರೆ ಪಕ್ಕಾ ಪ್ಲಾನಿಂಗ್ ಇದು.
ಪ್ಲಾನಿಂಗ್ ರೀ.
Very good.
ನಾವು ಕೊಟ್ಟದಿಲ್ಲ, ಅದು ನೀವು ತಗೊಲ್ಲ.
ಖಾಕಿಗೆ ಅದರದ್ದೇ ಆದ ಒಂದು ಘನತೆ ಗೌರವ ಇರ್ತದೆ ರೀ.
ಹದಿನೈದು ದಿನ ಆತದನ್ರಿ. ಅಸಹ್ಯ ರೀ ಅವಾಗ.
ಇದು ನನ್ನ ಘಟನೆ ಹತ್ತು ಹನ್ನೆರಡು ಹತ್ತು ಒಂದು ಜನವರಿ ನಮ್ಮ ಘಟನೆ. ಫೆಬ್ರವರಿ ಎರಡನೇ ತಾರೀಕು ಮತ್ತೆ ಹಿಂಗೆ ಬಂದ ಆ ಕಂಪ್ಲೇಂಟ್ ತಗೋತಾರೆ, ತಗೊಂಡ್ ಸಿಕ್ಕವತ್ತು ಕೊಟ್ಟಾರ.
ಹಾಸ್ಪಿಟಲ್.
ಹಾಂ ಹಾಂ.
ತಾಲೂಕಿನ ಹಾರುಗೇರಿ ಪಟ್ಟಣದ ಅಣ್ಣಪ್ಪ ಸಂಕಪ್ಪ ಸದಲಗಿ ವಯಸ್ಸು ಎಪ್ಪತ್ತೆಂಟು ವರ್ಷದ ವ್ಯಕ್ತಿ ಅಂತ ತಿಳಿದು ಬಂದಿದೆ. ಸಿವಿಲ್ ವಿಷಯಕ್ಕೆ ಎಪ್ಪತ್ತೆಂಟು ವರ್ಷದ ವ್ಯಕ್ತಿ ಅಣ್ಣಪ್ಪ ಸದಲಗಿ ಅವರಿಗೆ ಸುಮಾರು ದಿನಗಳಿಂದ ಕಿರುಕುಳ ನೀಡುತ್ತಿದ್ದರು ಎಂದು ಆರೋಪದ ಹಿನ್ನೆಲೆ ಹಾರುಗೇರಿ ಪೊಲೀಸ್ ಠಾಣೆ ಮುಂದೆ ಮೃತದೇಹ ಬಿಟ್ಟು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಆಶ್ಚರ್ಯ ವಿಷಯವೇನೆಂದ್ರೆ ಮೃತ ವ್ಯಕ್ತಿಯ ಮಗ ಕೂಡ ವಿಜಯಪುರ ಜಿಲ್ಲೆಯ ದೇವದುರ್ಗದ ಠಾಣೆಯ ಸಿಪಿಐ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರೋದು. ಈ ಪೊಲೀಸ್ ಇಲಾಖೆಯಲ್ಲಿಯೇ ಈ ತರ ಕಿರುಕುಳ ನಡೆದಿದ್ದು, ಯಾರೋ ಒಬ್ರು ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಾಗಿದೆ. ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಚಿಕ್ಕೋಡಿ ವಿಭಾಗದ ಎಲ್ಲ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸ್ಥಳದಲ್ಲಿ ಹಾಜರಿದ್ರು. ಹಾರುಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು. ವರದಿ ಅಲೋಕ್ ಚೌಗ್ಲಾ, OM NEWS KANNADA, ಚಿಕ್ಕೋಡಿ.